ಹತ್ತೈತ್ ನೋಡ್ರಿ.
ಎಲ್ಲಿ ನಿಮ್ ಇ ಇದ್ರೆ, ಈಗ ನಿಮ್ಮ ಪಿ ಡಿ ಹ್ಯಾಂಡಿಕ್ಯಾಪ್ಡ್ ಇದ್ದಾನೆ, ಅದನ್ನೆಲ್ಲ ಮನೆ ನೋಟ್ ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿ. ಯಾವ ಮನೆ ಬಿದ್ದಾವೆ ಅವರಿಗೆಲ್ಲ ಮನೆ ಕೊಡಬೇಕು ಅಂತ ಆಗಿದೆ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ.
ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಎಲ್ಲ ಮಣ್ಣಿನ ಮನೆ ಇದೆ ಸರ್.
ಹಾ, ಯಾ. ಈಗ ಆಯ್ತು ಆಯ್ತು ಆಯ್ತು, ಇರ್ಲಿ
ಮುಂದಾಗ್ರಿ ಹಿಂದೆ ಮೋರ್ ದೆನ್
ನಾವು ಪಂಚಾಯತ್.
ಇರ್ಲಿ. ಎಷ್ಟು ಮನೆ ಬಿದ್ದಿದೆ ಇಲ್ಲಿ? ತಲಾಟೆ ಯಾರು?
ಸರ್ ಇಲ್ಲ ಮೇಡಮ್ ಮೇಡಮ್
ಏನಮ್ಮ, ಎಷ್ಟು ಮನೆ ಬಿದ್ದಿದೆ?
ಇದು ಒಂದೇ ದೋಸೆ ಸರ್. ಇವತ್ತು ನೋಡಿ ಸರ್, ಓಡಾಡಿ ಒಂದೆರಡು ಫೋಟೋ ತಕೊಂಡಿನಿ
ಸರ್, ಏನೋ ನಾಲ್ಕು ಜನ ನಾಲ್ಕು ಅವರ್ ಸರ್ ಬ್ರೇಕ್ ಆಗ್ಯಾವ ಸರ್ ಮಣ್ಣಿನ ಗೋಡೆ.
ತಕೊಂಡಿನಿ ಸರ್, ಫೋಟೋ ತಕೊಂಡಿನಿ
ಏನೋ ಆದೇಶ ಮಾಡಿದ್ದೀರಿ ಅಂತ
ಸರ್. ಇದು ಎಲ್ಲ ಜೊತೆಯಲ್ಲಿನೇ ಮಾಡಿದ್ದಾರೆ ಆಕ್ಚುಲಿ,
ಅಲ್ಲಿ ನೋಡಿದ ಮನೆ ಬಿದ್ದ ಸರ್.
ಒಟ್ಟಾರೆಯಾಗಿ ಮಾಡಿದ್ದಾರೆ ಇವತ್ತು.
ಹಾ, ಬನ್ನಿ ಮೇಡಮ್, ಈ ಕಡೆ ಬನ್ನಿ.
ಸ್ವಲ್ಪ ಎಲ್ಲ ವೈಡ್ ಆಗ್ರಿ, ಸ್ವಲ್ಪ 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 ಸರ್, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹಾ ಹಾ ಈಗ ಸದ್ಯಕ್ಕೆ N D R F norms ಅಡಿಯಲ್ಲಿ ನಿಮ್ಗೆ ಆರೂವರೆ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಅರ್ಥ ಆಯ್ತಾ? ಪಾರ್ಷಲಿ ಯಾರ ಮನೆ ಬೀಳ್ತದೆ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿದ್ದೀವಿ, ನಿಮ್ಗೆ ಆದೇಶ ಬರುತ್ತೆ may be around two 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 three days ಅಲ್ಲಿ.
ಆರು lakh
ಪಾರ್ಷಲಿ ಬಿದ್ದವರಿಗೆ ಐವತ್ತು ಸಾವಿರ ರೂಪಾಯಿ ಮತ್ತೆ ಫುಲ್ ಬರುತ್ತೆ ಎಫ್ ಟಿ ಇಂದ.
ಅದು
ಮೊನ್ನೆ ಚರ್ಚೆ ಮಾಡಿದ್ದೀವಿ. Just I spoke to Krishna Byregowda, maybe in another two or three days will get the government order.
Right
ಐವತ್ತು ಸಾವಿರ ರೂಪಾಯಿ ಪಾರ್ಷಲಿ ಬಿದ್ದವರಿಗೆ, ಮತ್ತೆ ಯಾರಿಗೆ ಸಂಪೂರ್ಣವಾಗಿ ಮನೆ ಬಿದ್ದೋಗಿದೆ ಅಂತವ್ರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಪ್ಲಸ್ ಸರ್ಕಾರದ ಇಮಿಡಿಯೇಟ್ಲಿ ಪ್ಲಸ್ ಸರ್ಕಾರದಿಂದ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ರೂಪಾಯಿ ದುಡ್ಡು.
immediate
ಅದು ನಾರ್ಮ್ಸ್ ಅಲ್ಲ ನಿಮ್ದು ಏನು, from government government of Karnataka direct ಆಗಿ ನಾವು ನಿಮ್ಗೆ ಮಂಜೂರಿ ಮಾಡ್ತೀವಿ ಮನೆ.
S D R
ಅಂದ್ರೆ process of Gram Sabha and panchayat through it's not required.
R G F C.
Directly will sanction the house.
ಇನ್ನೊಂದು ಉಸ್ತುವಾರಿ ಸಚಿವರ್ಲಿಂದ ಇನ್ನೊಂದು ಸ್ವಲ್ಪ ಹೆಚ್ಚು.
ಆಯ್ತಾಯ್ತು, ನಿಮ್ಗೆ ಏನ್ ಬೇಕೋ ಅದು ಕೊಡ್ತೀವಿ, ಹೋಗ್ಬೇಡಿ.
ಮತ್ತೊಂದು, ಇಲ್ಲೆಲ್ಲ ಫಿಫ್ಟಿ ಪರ್ಸೆಂಟ್ ಮನೆ ಮಣ್ಣಿಂದಿದೆ ಸರ್. ಸ್ವಲ್ಪ ವಿಶೇಷವಾಗಿ ಇದ್ರ ಬಗ್ಗೆ ಗಮನ ಇಟ್ಕೊಂಡು ಸರ್, ಹೆಚ್ಚು ಮನೆ ಮಂಜೂರು ಮಾಡಿದ್ರೆ ಬಡವರಿಗೆ ಒಳ್ಳೆಯದಾಗ್ತದೆ ಸರ್.
ಮಾಡೋಣ.
ಎಲ್ಲ more than fifty percent sir, ಒಂದ್ಸಲ ಇದು ಮಾಡ್ಬಿಟ್ರೆ.
ಗಿರೀಶ್ ಅವರ, ಈ ತರ ಮಣ್ಣಿನ ಮನೆ ಇದ್ವು ಎಲ್ಲ ಲಿಸ್ಟ್ ಮಾಡಿಸಿ ಅವ್ನು ಸ್ಪೆಷಲ್ ಹೇಳಿ ಒಂದ್ ಐದ್ನೂರು ಒಂದ್ ಸಾವಿರ ಮನೆ ರೀತಿಯಲ್ಲಿ ಎಲ್ಲೆಲ್ಲಿದೆ ವರ್ಸ್ಟ್ ವಿಲೇಜಸ್ ಏನಿದೆ ಅಲ್ಲಿ ತಗೊಂಡ್ಬಿಟ್ಟು ಮಾಡ್ಕೊಂಡು.
ಹಾಂ,
This order is final. You can I I announce it as soon as you get the order, will finalise and issue the orders. ನೀವು ಸಿ ಒ ಕೂತ್ಕೊಂಡು ಡಿ ಸರ್ ತಗೊಂಡು ರಿಪೋರ್ಟ್ ತಗೊಂಡು ಇಶ್ಯೂ ಮಾಡಿ.
ಧನ್ಯವಾದ.
ಏನಮ್ಮ?
ಬಡವರ ಬಗ್ಗೆ ಪೂರಾ.
ಬ್ಲ್ಯಾಕ್ ಸಾಯಿಲ್ ಸರ್, ಈ ಬ್ಲ್ಯಾಕ್ ಸಾಯಿಲ್ ಪ್ರತಿ ಸಲ ಇದೇ ಪ್ರಾಬ್ಲಮ್ ಆಗುತ್ತೆ. ಈಗ ಹೆಚ್ಚ ಕಮ್ಮ ಇಲ್ಲಿ ಸೋಯಾ ಉದ್ಯೋಗರು ಈಗ ನೀರು ನಿಂತು ಆಲ್ರೆಡಿ.
ಯಾರಪ್ಪ ತಹಶೀಲ್ದಾರ್ ತಲಾಟಿ?
ತಲಾಟಿ.
ನೋಡಿದೇನಪ್ಪ ಇದು?
ಸರ್, ನಾಲ್ಕು ಸರ್.
ಎಷ್ಟು ಎಕರೆ ಇದೆ ಇದು?
ಸರ್, ಟೋಟಲ್ ಒಂದು ಫಿಫ್ಟಿ ಎಕರೆ ಸರ್. ಸರ್, ಇಲ್ಲಿ ಅಲ್ಪನೆ ಹೋಗಿದೆ ಸರ್.
ಹೇಗಿದೆ ನೋಡಿ.
ನಾಲ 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 ಬ್ರಿಡ್ಜ್ ಹೊಂಟನು ಸರ್.
ಅದು ಏನ್ ಮಾಡ್ಬೇಕಪ್ಪ?
ಬಗ್ಗಲ್ ಬ್ರಿಡ್ಜ್ ಹೊಂಟನು.
ಯಾವ ಬ್ರಿಡ್ಜ್ ಎಫೆಕ್ಟ್ ಇದೆಯಾ ಅದು? ಬ್ಯಾಕ್ ವಾಟರ್ ಬರುತ್ತಾ, ಏನಾಗುತ್ತೆ?
ಮಳಿ ನೀರೇ ಬರ್ತದೆ ಸರ್.
ನೀರ್ ಮುಂದೆ ಹೋಗೋದಿಲ್ಲ.
ಮುಂದೆ ಹೋಗಲ್ಲ ಸರ್, ಹೈಟ್ ಆಗ ಸರ್, ನೀರೇ ಸರ್.
ಸೋಯಾಬೀನ್ ಹೆಸರು ಶುಗರ್ ಕೇನ್ ಸಮೇತ ಶುಗರ್ ಕೇನ್ ಇದನ್ನೇ ಐತೆ ಸರ್. ಶುಗರ್ ಕೇನ್ ಸಮೇತ ಕೆಂಪು ಹೊಡೆದೈತೆ ಸರ್. ಅದು ಬೆಳೆ ಕರೆಕ್ಟ್ ಬರಂಗಿಲ್ಲ.
ಎಷ್ಟು ಹಿಂಗೆ ಇಲ್ಲಿವರೆಗೆ, ಅಲ್ಲಿಂದ ಇಲ್ಲಿವರೆಗೆ?
ಹೆಚ್ಚು ಕಡಿಮೆ ಮರ್ಜಾಪುರ ಹಿಡ್ಕೊಂಡು ಕಾಡುವ ತಗ ಸರ್.
ಸರ್ವೆ ಮಾಡಪ್ಪ ನೀನು, ಸರ್ವೆ ಮಾಡಿ ರಿಪೋರ್ಟ್ ಕೊಡು. ಡಿ ಸಿ ಅವರೇ, ಸ್ವಲ್ಪ ನೀವು ಓಡಾಡ್ಬೇಕಾಗತ್ತೆ. ಗಿರೀಶ್ ಸರ್, ಆ ಊರ ಪರಿಸ್ಥಿತಿ ಬಹಳ ನೋಡಿದ್ರೆ ಗಬ್ಬೆದ್ದು ಹೋಗಿದೆ. ಕಾಶಂಪುರ I visited inside, ನಿಮ್ಗೆ ಬರ್ಬೇಕಾಗಿತ್ತು. ಅದೆಲ್ಲ ಏನ್ ಹೆಂಗೆ ವಾಸ ಮಾಡ್ತಾ ಇದ್ದಾರೆ ಜನ ಅಂತ ಪಂಚಾಯತ್ ವತಿಯಿಂದ ಇವರು take some do some immediate action. ಪೂರ್ತಿ ಏನಿದೆ ಅಲ್ಲಿ, ಆ ಕೊಳಚೆದ ಒಂದು ಇದು ಇದೆ.